ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಇವತ್ತಿನ ಸಂಚಿಕೆಯ ಆಸೆ ಸೀರಿಯಲ್ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಿನ್ನೆ ಸಂಚಿಕೆಯಲ್ಲಿ ನೀವು ನೋಡಿದ್ರಿ, ರಂಗನಾಥ್ ಮನೋಜನ್ಗೆ ಹೊಡೆದು ಬೈದಿರ್ತಾನೆ. ಯಾಕೆ ಅಂತ ಹೇಳಿದ್ರೆ ಮನೋಜನೇ ಒಡವೆ ಕದ್ದಿರೋದು ಅಂತ ಹೇಳೋದು ಗೊತ್ತಾಗಿರುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ರೋಹಿಣಿ ಅವ್ರ ಮಾವನ ಹತ್ರ ಆ ದುಡ್ಡನ್ನ ನಾನು ತಂದು ಕೊಡ್ತೀನಿ ಅಂತ ಹೇಳಿ ಒಪ್ಕೊತಾಳೆ. ಆದರೆ ನನಗೆ ಸ್ವಲ್ಪ ಸೂರ್ಯವ್ರ ಹತ್ರ ಟೈಮ್ ಇಸ್ಕೊಡಿ, ಟೈಮ್ ಕೊಟ್ಟರೆ ನನಗೆ ಆ ದುಡ್ಡನ್ನ ನಾನು ವಾಪಸ್ ತಂದು ಕೊಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಸೂರ್ಯ, ನನಗೆ ಈ ಪೆಂಗನ ಮೇಲೆ ನಂಬಿಕೆ ಇಲ್ಲ, ರೋ ಪೌಡ್ರಮ್ಮ ನಿನ್ನ ನೋಡಿ ನಾನು ಟೈಮ್ ಕೊಡ್ತೀನಿ, ಆದರೆ ಅಷ್ಟರಲ್ಲಿ ನಮ್ಮ ದುಡ್ಡನ್ನ ನನಗೆ ತಂದು ಕೊಟ್ಬಿಡ್ಬೇಕು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಈ ಈ ರೀತಿ ಹೇಳ್ತಾ ಇರ್ಬೇಕಾದ್ರೆ ಮನೋಜನ ಮುಖ ಅಂತೂ ನೋಡೋದಕ್ಕೆ ಆಗ್ತಿರಲ್ಲ. ಆವಾಗ ಎಲ್ಲರೂ ಇದಕ್ಕೆ ಒಪ್ಕೊಂಡು ಒಬ್ಬೊಬ್ಬರಾಗೆ ಎದ್ದು ಹೋಗ್ತಾ ಇರ್ತಾರೆ. ಆವಾಗ ಸೂರ್ಯನು ಮೀನನ್ನ ಕರ್ಕೊಂಡು ಬಾ ಮೀನಾ ಅಂತ ಹೇಳಿ ಸೂರ್ಯನು ಮೀನಾನು ಹೊರಟೋಗ್ತಾರೆ. ಆವಾಗಲೇ ರವಿನೂ ಶ್ರುತಿನ ಬಾ ಶ್ರುತಿ ಅಂತ ಹೇಳಿ ರವಿನೂ ಶ್ರುತಿನೂ ರೂಮಿಗೆ ಹೋಗ್ತಾರೆ. ಇವಾಗ ರೋಹಿಣಿಗಂತೂ ಮನೋಜನ ಮೇಲೆ ತುಂಬಾ ಕೋಪ ಇರುತ್ತೆ. ಆವಾಗ ರೋಹಿಣಿನೂ ಮತ್ತು ಮನೋಜ ಶಾಂತಿ ರೂಮಿಗೆ ಹೋಗ್ತಾರೆ. ಅಲ್ಲಿ ಶಾಂತಿನೂ ಮತ್ತು ಕಸ್ತೂರಿ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಈ ವಿಷಯ ಇಲ್ಲಿಗೆ ನಿಲ್ಲಲ್ಲ, ಇದು ತುಂಬ ದೊಡ್ಡದಾಗುತ್ತೆ ಅಂತ ಶಾಂತಿಗೆ ಕಸ್ತೂರಿ ಹೇಳ್ತಾ ಇರ್ತಾಳೆ. ಈ ವಿಷಯ ಎಲ್ಲಿಗಾದರೂ ಹೋಗಿ ಮುಟ್ಲಿ ಬಿಡು ಅಂತ ಶಾಂತಿ ಆಲೋಚನೆ ಇರುತ್ತೆ. ಅದೇ ಟೈಮಿಗೆ ಸರಿಯಾಗಿ ಮನೋಜ ರೂಮ್ ಬಾಗ್ಲನ್ನ ತಟ್ತಾನೆ. ಆವಾಗ ಕಸ್ತೂರಿ ಹೋಗಿ ಬಾಗ್ಲು ತೆಗಿತಾಳೆ. ಆವಾಗ ಮನೋಜನು ಮತ್ತು ರೋಹಿಣಿ ಇಬ್ಬರು ಒಳಗಡೆ ಬರ್ತಾರೆ. ರೋಹಿಣಿ ಶಾಂತಿ ಹತ್ರ ಹೋಗಿ, ಅತ್ತೆ ತಗೊಳ್ಳಿ ನಿಮ್ಮ ಬಳೆನ ನೀವು ಇಟ್ಕೊಳ್ಳಿ ಅಂತ ಹೇಳಿ ಹೇಳ್ತಾಳೆ. ಆವಾಗ ಶಾಂತಿ, ಇದು ನನಗೆ ಯಾಕೆ ತಂದು ಕೊಟ್ಟೆ ರೋಹಿಣಿ, ತೊಗೊಂಡೋಗಿ ಅವಳ ಮುಖದ ಮೇಲೆ ಬಿಸಾಕು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ರೋಹಿಣಿ, ಅತ್ತೆ ನಾನು ಟೈಮ್ ತೊಗೊಂಡಿದ್ದೀನಿ ಅವ್ರು ದುಡ್ಡು ಕೊಡೋಕ್ಕೆ, ನಾನು ಹೇಗಾದರೂ ದುಡ್ಡು ಅರೇಂಜ್ ಮಾಡಿಕೊಡ್ತೀನಿ, ನೀವು ಈ ಬಳೆನ ಹಾಕೊಳ್ಳಿ, ಇದನ್ನು ಬಿಚ್ಚಿಡಬೇಡಿ ಅಂತ ಹೇಳಿ ರೋಹಿಣಿ ಶಾಂತಿನ ಕನ್ವಿನ್ಸ್ ಮಾಡ್ತಿರ್ತಾಳೆ. ಆದರೂ ಶಾಂತಿ ಕನ್ವಿನ್ಸ್ ಆಗೋದೇ ಇಲ್ಲ. ಕೊನೆಗೆ ರೋಹಿಣಿ ಆ ಬಳೆನ ಡ್ರಾಯರಲ್ಲಿಟ್ಟು ಹೊರಟೋಗ್ತಾಳೆ. ಆಮೇಲೆ ಕಸ್ತೂರಿ ಶಾಂತಿ ಹತ್ರ ಹೇಳ್ತಿರ್ತಾಳೆ, ಇಷ್ಟು ವರ್ಷದಲ್ಲಿ ನೀವಿಬ್ಬರು ಇದು ಮೊದಲನೇ ಸತಿ ಈ ಥರ ಜಗಳ ಆಡಿರೋದು ಅಂತ ಹೇಳಿ, ನಾನು ನೋಡ್ತೀನಿ ಎಷ್ಟು ದಿನ ನನ್ನ ಜೊತೆ ಮಾತಾಡ್ದಿರ ಇರ್ತಾರೋ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ನನ್ನ ಮನಸ್ಸಿಗೆ ಯಾಕೋ ತುಂಬ ನೋವಾಗ್ತಿದೆ, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ, ನೀನು ಹೊರಗಡೆ ಇರು, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಮಾತಾಡ್ಕೊತಾರೆ. ಈ ಕಡೆ ಸೂರ್ಯ, ಶ್ರುತಿ, ಮೀನಾ ಮಾತಾಡ್ತಿರ್ತಾರೆ. ಅತ್ತೆ ಮಾವ ಮಾತಾಡ್ತಿರೋದನ್ನ ನೋಡೋದಕ್ಕೆ ಆಗ್ತಿಲ್ಲ, ಇವರಿಬ್ರನ್ನ ಹೇಗಾದರೂ ಒಂದು ಮಾಡಬೇಕು ಅಂತ ಹೇಳಿ ಮೀನಾ ಸೂರ್ಯನ ಹತ್ರ ಹೇಳ್ತಿರ್ತಾಳೆ. ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ ಅಂತ ಸೂರ್ಯ ಕೇಳ್ತಿರ್ತಾನೆ. ಏನೂ ಮಾಡ್ದಿರೋ ಸುಮ್ಮನಿದ್ರೆ ಏನಾದರೂ ಒಂದು ಪ್ರಯತ್ನ ಮಾಡಬೇಕು, ಮಾವನ ಹತ್ರ ಹೋಗಿ ಮಾತಾಡೋಣ, ಮಾವ ಇದಕ್ಕೆ ಒಪ್ಕೊತಾರೆ ಅಂತ ಹೇಳಿ ಮೀನಾ ಮತ್ತು ಸೂರ್ಯನ ಹತ್ರ ಮಾತಾಡ್ತಿರ್ತಾರೆ. ಈ ಕಡೆ ಕಸ್ತೂರಿನೂ ಮತ್ತು ಶಾಂತಿ ಇಬ್ಬರು ದೇವಸ್ಥಾನಕ್ಕೆ ಹೋಗಿರ್ತಾರೆ. ದೇವಸ್ಥಾನದಲ್ಲಿ ಕಸ್ತೂರಿ ಶಾಂತಿಗೆ ಹೇಳ್ತಿರ್ತಾಳೆ. ಕಸ್ತೂರಿ ಹೇಳ್ತಿರ್ತಾಳೆ, ಏನೇ ಆದರೂ ಶಾಂತಿ ನೀನು ಮಾಡಿದ್ದು ತಪ್ಪು ಅಂತ ಹೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಇನ್ನೇನು ತಾಳ್ಮೆಯಿಂದ ಇದ್ದು ನಾನು ಆ ಹೂ ಕಟ್ಟೋಳ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕಿತ್ತ ಅಂತ ಹೇಳ್ತಾಳೆ. ಆದರೂ ಒಳಗೆ ಬಿದ್ದು ಕೇಳಲಿಲ್ಲ ಅಂದರೂ ತಪ್ಪಾಯಿತು ಅಂತ ಕೇಳ್ಬೋದಿತ್ತಲ್ವ ಅಂತ ಕಸ್ತೂರಿ ಹೇಳ್ತಾಳೆ. ಅದಕ್ಕೆ ಶಾಂತಿ ತುಂಬಾ ಕೋಪ ಮಾಡ್ಕೊಂಡು ಮಾತಾಡ್ತಾ ಇರ್ತಾಳೆ.
ಅದೇ ಟೈಮಿಗೆ ಸರಿಯಾಗಿ ಅಲ್ಲಿಗೆ ಶ್ರುತಿಯವ್ರ ಅಮ್ಮನೂ ಬರ್ತಾರೆ. ಶ್ರುತಿಯವ್ರ ಅಮ್ಮ ಬಂದು ಶಾಂತಿಗೆ ಬೇಜಾರಾಗೋ ರೀತಿಲಿ ಮಾತಾಡ್ತಾರೆ. ಈ ಮಾತನ್ನು ಕೇಳಿ ಅಂತೂ ಶಾಂತಿಗೆ ತುಂಬಾ ಬೇಜಾರಾಗುತ್ತೆ. ಈ ಕಡೆ ಮೀನಾ ಅಳ್ತಾ ಇರ್ತಾಳೆ, ನಾನೇನು ತಪ್ಪು ಮಾಡಿದೆ ಅಂತ ಹೇಳಿ ಅತ್ತೆ ನನ್ನ ಮುಖದ ಮೇಲೆ ಬಳೆ ಎಸ್ದು ಹೋಗ್ತಾರೆ ಅಂತ. ಶ್ರುತಿ ಸೂರ್ಯನ ಕೇಳ್ತಿರ್ತಾಳೆ, ನೀವು ಯಾಕೆ ಕಸ್ತೂರಿ ಆಂಟಿನ ಕರೆಸಿದ್ರಿ? ಆ್ಯಕ್ಚುಲಿ ಕಸ್ತೂರಿ ಆಂಟಿ ಬಂದಮೇಲೆ ಈ ಜಗಳ ಜಾಸ್ತಿ ಆಗಿದ್ದು ಅಂತ ಹೇಳಿ. ಅತ್ತೆ ಪಾಡಿಗೆ ಅತ್ತೆ ಇರ್ತಿದ್ರು, ರೂಮಲ್ಲಿ ಸ್ವಲ್ಪ ಹೊತ್ತು ಮಲಗಿರ್ತಿದ್ರು, ಬೆಳಗ್ಗೆ ಎದ್ಮೇಲೆ ಹಶ್ವಾಗ್ತಿತ್ತು, ಮತ್ತೆ ನಾರ್ಮಲಾಗಿ ಬರ್ತಿದ್ರು ಅಂತ ಹೇಳಿ. ಈ ಕಡೆ ಅದೇ ಮಾತನ್ನು ಶಾಂತಿ ಕೂಡ ಕಸ್ತೂರಿಗೆ ಹೇಳ್ತಾ ಇರ್ತಾಳೆ, ನಿನ್ನಿಂದನೇ ಈ ಜಗಳ ದೊಡ್ಡದಾಗೋ ಹಾಗಾಗಿದ್ದು. ನನ್ನ ಪಾಡಿಗೆ ನಾನು ರೂಮಲ್ಲಿ ಕೂತಿದ್ದೆ, ನನ್ನ ಕೈ ಹಿಡಿದು ಎಳ್ಕೊಂಬಂದು ಅವರೊಂದು ಮಾತು ನಾನೊಂದು ಮಾತು ಆಡಿ ಬಳೆನ ಅವಳ ಮುಖದ ಮೇಲೆ ಎಸೆಯೋ ಥರ ಆಯಿತು ಅಂತ ಶಾಂತಿ ಹೇಳ್ತಾಳೆ. ಏನಾಯ್ತೋ ಏನೋ ಅಂತ ಹೇಳಿ ಬೆಳಗ್ಗೆ ತಿಂಡಿನೂ ತಿಂದಿರ ನಾನು ಬಂದಿದ್ದಕ್ಕೆ ಇದು ನನಗೆ ಅನ್ಸ್ಕೋಬೇಕಾದ್ದೆ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಈಗ ನೀನು ಹಸ್ಕೊ ಬಂದಿದ್ಯಮ್ಮ, ನಿನ್ಗೆ ಹೊಟ್ಟೆ ತುಂಬ ಊಟ ತಾನೇ ಬೇಕು, ಬಾ ಅಲ್ಲಿ ದೇವಸ್ಥಾನದಲ್ಲಿ ಊಟ ಹಾಕ್ತಿದ್ದಾರೆ ತಿನ್ನೋಣ ಅಂತ ಕರ್ಕೋಗ್ತಾಳೆ. ಈ ಕಡೆ ರಂಗನಾಥ್ ಬಂದು ಬಾಮ್ಮ ಇಲ್ಲಿ ಅಂತ ಕರೀತಾನೆ. ಆವಾಗ ಸೂರ್ಯ ಮೀನಾ ಇಬ್ಬರು ಬಂದು, ಮೀನಾ ಹೋಗಿ ಅಪ್ಪನ ಕಾಫಿ ತೊಗೊಬರಗು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಇಲ್ಲ ನನಗೆ ಕಾಫಿ ಬೇಡ, ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ನಿಮ್ಮಿಬ್ಬರ ಹತ್ರ ಮಾತಾಡಬೇಕು ಅಂತ ಹೇಳಿ ಕೂರಿಸ್ಕೊತಾನೆ. ಶಾಂತಿ ಇಲ್ಲಿವರೆಗೂ ತುಂಬಾ ತಪ್ಪು ಮಾಡಿದ್ದಾಳೆ, ಇವತ್ತೆಲ್ಲ ನಾಳೆ ಸರಿ ಹೋಗ್ತಾಳೆ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ಇದು ಸರಿ ಹೋಗೋ ಥರ ಕಾಣ್ತಾನೆ ಇಲ್ಲ. ಅವಳು ಮಾಡಿರೋ ತಪ್ಪಿಗೆ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ರಂಗನಾಥ್ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಮಾವ ನೀವೇನು ತಪ್ಪು ಮಾಡಿದ್ದೀರಾ ಅಂತ ಕ್ಷಮೆ ಕೇಳ್ತಿದ್ದೀರಾ ಅಂತ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ನಿನ್ನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದಿದ್ರೆ ಇನ್ನೇನಾಗ್ತಿತ್ತು ಅಂತ ನಂಗೆ ತುಂಬ ಭಯ ಆಗುತ್ತೆ ಅಮ್ಮ, ನೀನಾಗಿದ್ದಕ್ಕೆ ಎಲ್ಲ ಸಹಿಸ್ಕೊಂಬಂದಿದ್ಯಾ ಕಂದ ಅಂತ ಹೇಳಿ ತುಂಬ ಪ್ರೀತಿಯಿಂದ ಮೀನಾ ಹತ್ರ ರಂಗನಾಥ್ ಮಾತಾಡ್ತಿರ್ತಾನೆ. ಇದನ್ನೆಲ್ಲ ಸೂರ್ಯ ನೋಡ್ಕೊಂಡು ಕೂತಿರ್ತಾನೆ. ರಂಗನಾಥ್ ಮೀನಾಗೆ ಕೈ ಮುಗಿತಿರ್ತಾನೆ. ಆವಾಗ ಮೀನಾ ಮತ್ತು ಸೂರ್ಯ ಇಬ್ಬರು ಎದ್ದು ನಿಂತ್ಕೊಂಡ್ಬಿಡ್ತಾರೆ. ಇಲ್ಲ ಇಲ್ಲ ಕೂತ್ಕೊಳ್ಳಿ ನೀವು ಅಂತ ಹೇಳಿ ರಂಗನಾಥ್ ಮೀನಾಗೆ ಸೂರ್ಯಗೆ ಹೇಳಿ, ಅಪ್ಪ ಈ ವಿಷಯ ಇಷ್ಟೊಂದು ದೊಡ್ಡದಾಗುತ್ತೆ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ ಅಂತ ಮೀನಾ ಸೂರ್ಯ ರಂಗನಾಥ್ ಹತ್ರ ಹೇಳ್ತಿರ್ತಾರೆ. ನಮಗೆ ನಿಜ ತಿಳ್ಕೊಬೇಕಾಗಿದ್ದದು ಅಷ್ಟೇ ಬೇಕಿತ್ತು, ಆದರೆ ಇದರಿಂದ ನಿಮ್ಮ ಮತ್ತು ಅತ್ತೆ ಸಂಬಂಧ ಹಾಳಾಗುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ ಅಂತ ಮೀನಾ ರಂಗನಾಥ್ ಹತ್ರ ಹೇಳ್ತಾ ಇರ್ತಾಳೆ. ಇದರಲ್ಲಿ ಸಕ್ಕರೆದೇನು ತಪ್ಪಿಲ್ಲ, ಪೆಂಗೆ ಹೋಗಿ ಸಕ್ಕರೆ ಹತ್ರ ಸಪ್ಪೆ ಮುಖ ಮಾಡ್ಕೊಂಡು ನಿಂತಿರ್ತಾನೆ. ಅದಕ್ಕೆ ಸಕ್ಕರೆ ಕರಗಿ ಎಲ್ಲ ಒಡವೆನೂ ಕೊಟ್ಬಿಟ್ಟಿರ್ತಾರೆ ಅಷ್ಟೇ. ಈ ಚಿಕ್ಕ ವಯಸ್ಸಿಂದನೇ ನೋಡಿರೋದಲ್ವ ಅಪ್ಪ, ಇದೆಲ್ಲ ಬಿಟ್ಬಿಟ್ಟು ನೀವು ಸಕ್ಕರೆ ಜೊತೆ ಮಾತಾಡ್ಕೊಂಡು ಚೆನ್ನಾಗಿರಿ ಅಂತ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಇದು ಆಗೋದೇ ಇಲ್ಲ, ನಾನು ಇನ್ನು ಮುಂದೆ ಅವಳ ಜೊತೆ ಮಾತಾಡೋದೇ ಇಲ್ಲ ಅಂತ ದೃಢ ನಿರ್ಧಾರ ಮಾಡ್ಕೊಂಡು ಹೊರಟ್ಬಿಡ್ತಾನೆ. ಇದನ್ನೆಲ್ಲ ಶಾಂತಿ ದೇವಸ್ಥಾನದಿಂದ ಅದೇ ಟೈಮಿಗೆ ಸರಿಯಾಗಿ ಬಂದು ಕೇಳಿಸ್ಕೊಂಡ್ಬಿಡ್ತಾಳೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ಅಂದರೆ, ಸಕ್ಕರೆ ಬಂದು ಊಟಕ್ಕೆ ಕೂತ್ಕೊತಾಳೆ. ಆವಾಗ ರಂಗನಾಥ್ ಎದ್ದು ಹೊರಗಡೆ ಹೊಂಟೋಗ್ತಾರೆ, ನಾನು ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳಿ. ಇದನ್ನು ನೋಡಿ ಸಕ್ಕರೆ ತುಂಬ ಬೇಜಾರು ಮಾಡ್ಕೊಂಡು ಅವಳು ಎದ್ದೋಗಿ ಸೋಫಾ ಮೇಲೆ ಕೂತ್ಕೊಂಡ್ಬಿಡ್ತಾಳೆ. ಈ ಸೈಡಲ್ಲಿ ಪೆಂಗೆ ಊಟ ಮಾಡ್ತಿದ್ದಾಗ ಸೂರ್ಯ ಅದನ್ನು ನೋಡ್ಬಿಟ್ಟು, ಪೌಡ್ರಮ್ಮ ನಿನ್ನ ಒಡವೆನೆಲ್ಲ ನೀನು ಹುಷಾರಾಗಿ ನೋಡ್ಕೊ, ಇಲ್ಲ ಅಂತ ಅಂದರೆ ಈ ಪೆಂಗೆ ಅದನ್ನು ತೊಗೊಂಡೋಗಿ ಮಾರ್ಕೊಂಡ್ಬಿಡ್ತಾನೆ ಅಂತ ಹೇಳ್ತಾನೆ. ಇದನ್ನು ಮುಂದಿನ ಭಾಗದಲ್ಲಿ ತೋರಿಸ್ತಾರೆ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮುಂದೆ ಹೆಚ್ಚು ಹೆಚ್ಚು ವೀಡಿಯೋಸು ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತೆ, ನೀವು ನೋಡ್ಬೋದು.